ನಗರದ ಮಾಣಿಕ್ಪ್ರಭು ಲೇಔಟ್ ಪಂಚಲಿಂಗೇಶ್ವರ ದೇವಸ್ಥಾನದ ಹತ್ತಿರ ಸೋಮವಾರಪೇಟೆ ಹಿರೇಮಠದ ಪೂಜ್ಯ ಶ್ರೀ ಲಿಂಗೈಕ್ಯ ರಾಚೋಟಿ ಶಿವಾಚಾರ್ಯ ಮಹಾಸ್ವಾಮಿಗಳವರ ಮಂಗಲ ಭವನದಲ್ಲಿ ಪೂಜ್ಯ ಶ್ರೀ ಅಭಿನವ ರಾಚೋಟಿ ವೀರ ಶಿವಾಚಾರ್ಯ ಮಹಾಸ್ವಾಮಿಗಳವರ ದಿವ್ಯ ಸಾನ್ನಿಧ್ಯದಲ್ಲಿ ತಾಲೂಕಿನ ಬಿಜನಗೇರ ಗ್ರಾಮದ ವೆಂಕಟರೆಡ್ಡಿ ಮಲ್ಲನಗೌಡ ಸರ್ಕಾರಿ ಪ್ರೌಢಶಾಲೆಯ ಶಿಕ್ಷಕಿಯಾಗಿ ಸೇವೆ ಸಲ್ಲಿಸಿದ್ದ ಶ್ರೀಮತಿ ಅಕ್ಕಮಹಾದೇವಿ ಎಸ್ ಉಪ್ಪಿನರವರ ವಯೋನಿವೃತ್ತಿ ಬೀಳ್ಕೊಡುಗೆ ಹಾಗೂ ಅವರ ಹಳೆಯ ವಿದ್ಯಾರ್ಥಿಗಳಿಗೆ ಸನ್ಮಾನದ ಅಭಿನಂದನಾ ಸಮಾರಂಭವನ್ನು ಹಮ್ಮಿಕೊಳ್ಳಲಾಗಿತ್ತು. ಪ್ರತಿಭಾ ಗೋನಾಳ್ರವರ ಪ್ರಾರ್ಥನಾ ಗೀತೆಯೊಂದಿಗೆ ಪ್ರಾರಂಭವಾದ ಕಾರ್ಯಕ್ರಮದಲ್ಲಿ ವಯೋನಿವೃತ್ತಿ ಹೊಂದಿದ ಅಕ್ಕಮಹಾದೇವಿಯವರ ಆತ್ಮೀಯ ಶಿಕ್ಷಕ ಶಿಕ್ಷಕಿಯರು ತಮ್ಮ ಮನದಾಳದ ಅನಿಸಿಕೆಗಳನ್ನು ಹಂಚಿಕೊಂಡರು. ಸರ್ಕಾರಿ ಸೇವೆ ಸಲ್ಲಿಸಿ ನಿವೃತ್ತಿಯಾದವರಿಗೆ ಮೊದಲು ಸನ್ಮಾನ ಮಾಡಿ ನಿಮ್ಮ ಮುಂದಿನ ಜೀವನ ಸುಖಕರವಾಗಿರಲಿ ಎಂದು ಹಿರಿಯ ಅಧಿಕಾರಿಗಳು ಇರಬಹುದು ಅಥವಾ ಗುರು ಹಿರಿಯರು ಇರಬಹುದು ಆರೈಸುವುದು ಸಹಜ ಮತ್ತು ವಾಡಿಕೆ ಕೂಡ ಆಗಿದೆ. ಆದರೆ ಈ ಕಾರ್ಯಕ್ರಮವು ಹಾಗಾಗಲಿಲ್ಲ. ನಿವೃತ್ತಿ ಹೊಂದಿದ ಮಾತೃಹೃದಯದ ಮಹಾತಾಯಿಯಾದ ಅಕ್ಕಮಹಾದೇವಿಯವರು ಮೊದಲು ನನ್ನ ಕೈಯಲ್ಲಿ ಅಭ್ಯಾಸ ಮಾಡಿ ಉನ್ನತ ಮಟ್ಟದಲ್ಲಿ ಹುದ್ದೆಯಲ್ಲಿರುವಂಥ ಸರ್ವರಿಗೂ ನಾನು ಸನ್ಮಾನ ಮಾಡಿ ಅವರಿಗೆ ನನ್ನ ಹೃದಯಪೂರ್ವಕ ಅಭಿನಂದನೆಗಳನ್ನು ಹೇಳಬೇಕು ಎಂದು ಸುಮಾರು 35ರಿಂದ 40 ಜನ ಸಾಧಕ ಶಿಷ್ಯಂದಿರಿಗೆ ಶ್ರೀಗಳ ಅಮೃತ ಹಸ್ತದಿಂದ ಸನ್ಮಾನ ಮಾಡಿಸಿ ತಾವೂ ಸನ್ಮಾನಿಸಿ ಅಭಿನಂದನೆಗಳನ್ನು ಹೇಳಿದರು.
ನಾನು 60 ವರ್ಷಗಳ ಕಾಲ ಒಂದು ಹುರುಪಿನಿಂದ ಒಳ್ಳೆಯ ಒಂದು ಕೆಲಸಗಳನ್ನ ನಿರ್ವಹಿಸಿದ್ದೀನಿ ಅಂತ ನನಗೆ ಅನಿಸುತ್ತೆ. ಆಮೇಲೆ ನನ್ನ ಶಿಷ್ಯ ಬಳಗ ಬಹಳ, ನನ್ನ ಶಿಷ್ಯರಿಗೆ ನಾನು ಸನ್ಮಾನ ಮಾಡಬೇಕನ್ನೋದು ನಾನು ಬಹಳ ದಿನದ ಒಂದು ಗುರಿಯಾಗಿತ್ತು, ಉದ್ದೇಶ ಆಗಿತ್ತು. ಅದರ ಹಿನ್ನೆಲೆಯಲ್ಲಿ ಇವತ್ತು ನಾನು ಸನ್ಮಾನವನ್ನು ಇಟ್ಟುಕೊಂಡೀನಿ. ನಿಜವಾಗಿ ಎಲ್ಲ ನನ್ನ ಶಿಷ್ಯ ಬಳಗ ನೋಡಿದಾಗ ನನಗೆ ಬಹಳ ಖುಷಿ ಅನಿಸುತ್ತೆ. ಆಮೇಲೆ ನಾ ಇದಕ್ಕೆ ಕಾರಣ ಏನು, ನಾನು ಇಷ್ಟರ ಮಟ್ಟಿಗೆ ನಾನು ಬರೋಕ್ಕೆ ಕಾರಣ ಏನಂದ್ರೆ, ಮೊಟ್ಟ ಮೊದಲು ನನ್ನ ತಂದೆ ತಾಯಿಗಳ ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾನು ಬೆಳೆದೆ. ಅದೇ ರೀತಿಯಾಗಿ ನನ್ನ ಕುಟುಂಬಸ್ಥರ ಒಂದು ಆಶೀರ್ವಾದದಿಂದ ಈ ಮಟ್ಟಕ್ಕೆ ನಾನು ಬಂದೆ. ನಂತರ ಎಲ್ಲ ಗುರು ಹಿರಿಯರ, ಅಣ್ಣಂದಿರ, ಆಮೇಲೆ ತಾತನ ಒಂದು ಆಶೀರ್ವಾದದಿಂದ ನಾನು ಬಂದೆ. ಆಮೇಲೆ ಪ್ರತಿ ಹಂತದಲ್ಲಿ ಕೂಡ ನಮ್ಮ ಮನೆಯವರು ನನ್ನ ಬೆನ್ನ ಹಿಂದೆ ಇದ್ದು ಬಹಳಷ್ಟು ನಾನು ಮುಂದೆ ಬರಬೇಕಾದ್ರೆ ನಮ್ಮ ಮನೆಯವರೇ ಅವರೇ ಕೂಡ ಕಾರಣ. ಇತ್ತೀಚಲಾಗಿ ಒಂದು 4 ವರ್ಷದಿಂದ ಬಹಳಷ್ಟು ಕಷ್ಟವನ್ನು ಪಟ್ಟೆ. ಆಮೇಲೆ ಹೆಚ್ಚಿನ ಮಟ್ಟದಲ್ಲಿ ನಾನು ಸ್ವಲ್ಪ ಭಾಗವಹಿಸ್ಲಿಕ್ಕೆ ಆಗಲಿಲ್ಲ. ಯಾವುದೇ ಒಂದು ನಾನು ಮುಂದುವರಿಬೇಕಾದ್ರೆ, ಒಂದು ಗುರಿಯನ್ನು ತಲುಪಬೇಕಾದ್ರೆ ಹಿಂದೆ ಪತಿ ಇರ್ತಾರೆ ಅಂತ ಅನ್ನುವಂತಹದ್ದು ಏನು ಸತ್ಯವಾದ ಮಾತು. ಯಾವುದೇ ಉಪನ್ಯಾಸಗಳನ್ನು ನೀಡಬೇಕಾದ್ರೂ ಕೂಡ ನಮ್ಮ ಮನೆಯವರು ನನಗೆ ಹೆಲ್ಪ್ ಮಾಡ್ತಾರ. ಮೊದಲು ಅಪ್ಪ ಹೆಲ್ಪ್ ಮಾಡ್ತಾ ಇದ್ರು, ಈಗ ಮನೆಯವರು ಹೆಲ್ಪ್ ಮಾಡ್ತಾರೆ. ಇಂಥ ಸಂಭ್ರಮವನ್ನ ನೋಡ್ಲಿಕ್ಕೆ ತಂದೆ ತಾಯಿ ಇಲ್ಲ ಅನ್ನೋದು ಕಷ್ಟ ಅನ್ಸುತ್ತೆ. ಇಲ್ಲಿ ಆಗಮಿಸಿದಂತ ನೀವೇ ನನಗೆ ತಂದೆ ತಾಯಿಗಳು. ಖಂಡಿತ.
ಶಿಷ್ಯರು ಗುರುಸಿದ್ದಯ್ಯನವರು ಬಹಳ ಇರ್ತದೆ, ಗುರುಲಿಂಗಯ್ಯನವರು ಬಹಳ ನನಗೆ ಅಚ್ಚುಮೆಚ್ಚಿನ ಶಿಷ್ಯರು. ಇವರೆಲ್ಲರೂ ಇಲ್ಲಿ ಏನ್ ಸೇರ್ಯಾರಲ್ರಿ, ಇವರೆಲ್ಲ ನನ್ನ ಅಚ್ಚುಮೆಚ್ಚಿನ ಶಿಷ್ಯರಂದ್ರೆ ನನಗೆ ಪ್ರಾಣ. ಅವರ ಒಂದು ಏಳಿಗೆಯನ್ನ ಕಂಡು ನನಗೆ ಬಹಳ ಸಂತೋಷ ಅನ್ಸುತ್ತೆ.
ಅಂದರೆ ಒಬ್ಬ ವ್ಯಕ್ತಿ ಎಂಥ ಮೇಲ್ಮಟ್ಟದ ಹುದ್ದೆಗೆ ಹೋದರೂ ಸಹಿತ ತನ್ನ ಹಿಂದಿನ ಹಳೆಯ ದಿನಗಳನ್ನು ಎಂದೂ ಮರೆಯಬಾರದೆಂಬ ಸಂದೇಶವನ್ನು ಸಾರಿದರು. ನಾನು ನನ್ನ ಸರ್ಕಾರಿ ಸೇವೆ ಸಲ್ಲಿಸಿ ಇಂದು ನಿವೃತ್ತಿ ಹೊಂದಬೇಕಾದರೆ ಈ ನನ್ನ ಶಿಷ್ಯಂದಿರೇ ಕಾರಣವೆಂಬುದು ಎಂದೂ ಮರೆಯುವುದಿಲ್ಲ ಎಂದು ಹೇಳಿದರು. ನಂತರ ಧರ್ಮ ಸಂದೇಶ ನೀಡಿದ ಅಭಿನವ ಶ್ರೀಗಳು, ವಯೋನಿವೃತ್ತಿ ಹೊಂದಿದ ಅಕ್ಕಮಹಾದೇವಿ ಮಹಾತಾಯಿಯವರು ಮಾತೃ ಹೃದಯದವರಾಗಿದ್ದಾರೆ. ಅವರು ಶಿಷ್ಯರನ್ನು ಸನ್ಮಾನಿಸಿದ ಮೇಲೆ ತಾವು ಸನ್ಮಾನ ಸ್ವೀಕರಿಸಿದ್ದು ಇನ್ನೊಬ್ಬರಿಗೆ ಮಾದರಿಯಾದುದು ಎಂದು ನುಡಿದರು. ಈ ಸಂದರ್ಭದಲ್ಲಿ ಪಂಚಲಿಂಗೇಶ್ವರ ದೇವಸ್ಥಾನದ ಸೇವಾ ಸಮಿತಿ, ಅನ್ನಪೂರ್ಣೇಶ್ವರಿ ಅಕ್ಕನ ಬಳಗದ ಸರ್ವ ಪದಾಧಿಕಾರಿಗಳು, ಶಿವಯ್ಯ ಶಾಸ್ತ್ರಿ, ಗುರುಸಿದ್ದಯ್ಯ ಸ್ವಾಮಿ ಪೌರಾಯುಕ್ತರು ನಗರಸಭೆ, ಚಂದ್ರಶೇಖರ್ ಡಯಟ್, ಚನ್ನಮಲ್ಲಯ್ಯ ಸ್ವಾಮಿ, ಚನ್ನಬಸಯ್ಯ ಸ್ವಾಮಿ, ಬಸವಪ್ರಭು ಸ್ವಾಮಿ, I Basavarajappa, K Basavarajaiah Swami, Vasundhara Patil, Pushpa ಪ್ರಾಂಶುಪಾಲರು, ಶರಣಪ್ಪ ಗೋನಾಳ್ ಹಾಗೂ ಇನ್ನಿತರರು ಉಪಸ್ಥಿತರಿದ್ದರು.